ಮರ್ಡರ್ ಆಗುವ ಮೂರು ದಿವಸ ಮುಂಚೆ ಸಿ ಸಿ ಬಿನವರು ಬಂದು ಎಲ್ಲ ಹತ್ಯಾರು ಏನ್ ಆಯುಧ ವಾಹನದಲ್ಲಿದೆ ಅದೆಲ್ಲ ಸೀಸ್ ಮಾಡ್ಕೊಂಡು ಹೋಗಿದ್ದಾರೆ. ತಕೊಂಡು ಹೋಗಿದ್ದಾರೆ. ತಕೊಂಡು ಹೋಗಿ ತಿರ್ಗಾ ಅವನಿಗೆ ಧಮಕಿ ಕೊಟ್ಟಿದ್ದಾರೆ ಅಂತೆ, ನೀನು ಇನ್ನೊಂದ್ಸಲ ಏನಾದ್ರೂ ಇಟ್ಕೊಂಡ್ರೆ, ವಾಹನದಲ್ಲಿ ಇಟ್ಕೊಂಡ್ರೆ ನಿನ್ಗೆ ಕಾಲಿಗೆ ಶೂಟ್ ಮಾಡ್ತೇವೆ, ಡಕಾಯಿತಿ ಕೇಸ್ ಹಾಕ್ತೇವೆ ಅನ್ನುವಂತ ಒಂದು ವಿಚಾರವನ್ನು ಹೇಳಿ. ಎ ಒನ್ ಸಫ್ವಾನ್ ಇದಾನಲ್ಲ, ಎ ಒನ್ ಸಫ್ವಾನ್ ಕೂಡ ಒಂದು ದೊಡ್ಡ ಮರಳು ದಂಧೆಯಲ್ಲಿ ಇರುವಂತಹ ಒಬ್ಬ ವ್ಯಕ್ತಿ.
ಹಾ, ಕಾಂಗ್ರೆಸ್ನಲ್ಲಿ ಇದ್ರಂತಲ್ಲ ನೀವೆಲ್ಲ, ಭಾರಿ ಕೆಲಸ ಮಾಡ್ದಂಥವ್ರಲ್ಲ ಒಂದ್ ಕಾಲದಲ್ಲಿ.
ಆ, ನಮ್ಮ ಮನೆಯಲ್ಲೇ ಊಟ ಅದು ಇದೆಲ್ಲ ಯಾವುದು ಅವರಿಗೆ ಸಿಹಿ ಎಲ್ಲ ಬೇಕು ಸಭೆಗೆ ಅದು ಇದೆಲ್ಲ ನಮ್ಮ ಮನೆಯಿಂದಲೇ ಹೋಗ್ತಾ ಇತ್ತು. ಇನ್ನು ಕಾರ್ಯಕರ್ತರಿಗೆ ಏನು ಕೆಲಸಕ್ಕೆ ಹೋಗ್ತಾರೆ ಅವರಿಗೆಲ್ಲ ಮನೆಯಲ್ಲೇ ಊಟ ಮಾಡ್ತಾ ಮಾಡಿ ಬಡಿಸ್ತಾ ಇದ್ದಿದ್ದು ಕಾಂಗ್ರೆಸ್ ಪಕ್ಷ.
ಇದು ಮಾಡ್ತಾ ಇದ್ರ.
ಇವ ಕೂಡ ಮರಳು ದಂಧೆಗೆ ಇಳಿತಾನೆ. ಅಂದ್ರೆ ಹಿಂದುತ್ವದಲ್ಲಿಯೂ ಅವರಿಗೆ ಕಾಂಪಿಟೇಷನ್ ಇತ್ತು.
ಸರ್, ಮೇ ಒಂದ್ ತಾರೀಕು ರಾಜ್ಯದಲ್ಲಿ ನಡಿಬಾರ್ದು ಒಂದು ಘಟನೆ ದೊಡ್ಡ ಮಟ್ಟದಲ್ಲಿ ನಡೆದೋಯ್ತು. ನಿಮ್ಮ ಅಕ್ಕನ ಮಗರಾದಂತ ಸುಹಾಸ್ ಶೆಟ್ಟಿ ಅವರ ಭೀಕರ ಹತ್ಯೆ ಆಯ್ತು. ಸುಹಾಸ್ ಶೆಟ್ಟಿ ಎಲ್ಲೋ ಯಾಕೆ ಮತ್ತೆ ಬಜ್ಪೆ ಇದಕ್ಕೆ ಬಂದ್ರು? ಈ ಸಮಸ್ಯೆಗಳಾಗ್ಲಿಕ್ಕೆ ಕಾರಣ ಏನಾಯ್ತು ಸರ್?
ಸುಹಾಸ್ ಶೆಟ್ಟಿ ನಮ್ಮ ಅಕ್ಕನ ಮಗ, ಸೋದರ ಅಳಿಯ. ಅಲ್ಲಿಗೆ ಅವರು ಇದ್ದಿದ್ದು ಮೈಸೂರು ಡಿಸ್ಟಿಕ್ ನಲ್ಲಿ ಕೆ ಆರ್ ನಗರ ತಾಲೂಕಿನಲ್ಲಿ. ಅವ್ರ ತಂದೆ ಅಂದ್ರೆ ನಮ್ಮ ಭಾವ ಹೋಟ್ಲು ಉದ್ಯಮ ನಡೆಸ್ತಾ ಇದ್ದ. ಅವಂದು ಎಜುಕೇಶನ್ ಆದಾಗ ಅಂದ್ರೆ ನಮ್ದೆಲ್ಲ ನಾವು ಇಂಡಸ್ಟ್ರಿಯಲ್ ಅಪ್ಲಯನ್ಸ್ ಅಲ್ಲಿ ನಾವು ಇದ್ದೇವೆ. ಹಾಗಾಗಿ ಅವನಿಗೂ ಒಂದು ಅಂತ ವ್ಯವಹಾರ ಮಾಡುವ ಅನ್ನುವ
ಇಲ್ಲಿ ಸುರತ್ಕಲ್ ಭಾಗದಲ್ಲಿ
ಸುರತ್ಕಲ್ ಭಾಗದಲ್ಲಿ M R P L extension, third phase extension ಆಗುವಾಗ ಅಲ್ಲಿ ಒಂದು ವ್ಯವಹಾರ ಮಾಡುವ ಉದ್ದೇಶದಿಂದ ಒಂದು ಇಂಡಸ್ಟ್ರಿಯಲ್ ಎಕ್ವಿಪ್ಮೆಂಟ್ ಇದ್ದು ಒಂದು ಅಂಗಡಿ ಹಾಕಿ ಕೊಡ್ತೇವೆ. ಅದು ಎರಡು ಸಾವಿರದ ಹದಿನಾರನೇ ಇಸ್ವಿ ಇಸ್ವಿ ಹೌದು.
ಎಷ್ಟನೇ ಇಸ್ವಿಯಲ್ಲಿ ಇದು? ಎರಡ್ ಸಾವಿರದ ಹದಿನಾರನೇ ಇಸ್ವಿಯಲ್ಲಿ. ಹಾ, ಆಗ ಇವರಿಗೆ ಏನ್ ಎಜುಕೇಶನ್ ಮಾಡಿರ್ತಾರೆ
ಆ ಒಂದು ಪಿ ಯು ಸಿ ಆಗಿ ಡಿಗ್ರಿಗೆ ಒಂದು ಎರಡು ವರ್ಷ ಹೋಗ್ ಹೋಗಿದ್ದಾನೆ. ಡಿಗ್ರಿ ಸ್ಟಡಿ ಕೂಡ ಮಾಡ್ತಾ ಇದ್ದ ಅವ, ವ್ಯ- ಇದು ಮಾಡ್ಕೊಂಡು. ಕಲವಾರು ಬಜರಂಗದಳ ಶಿವಾಗ್ನಿ ಶಾಖೆ ಅಂತ ಇದೆ. ಸ್ವಲ್ಪ ಹಿಂದುತ್ವದ ಬಗ್ಗೆ ಒಲವು ನಮ್ಮ ಅಳಿಯನಿಗೆ ಜಾಸ್ತಿ.
ಅಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಒಂದು ಅಂಗಡಿ ಹಾಕಿ ಕೊಡ್ತೀರಲ್ಲಿ, ಏನ್ ಅಂಗಡಿ ಮಾಡ್ರೆ, ಏನ್ ನಡೆಸ್ತಾ ಇರ್ತಾರೆ ಅವ್ರು?
ಇಂಡಸ್ಟ್ರಿಯಲ್ ಎಕ್ವಿಪ್ಮೆಂಟ್ ಯಾವುದು ಇಂಡಸ್ಟ್ರಿಗೆ ಬೇಕಾಗ್ತದೆ. ನಮ್ದು ಈಗ ಥರ್ಡ್ ಫೇಸ್ ಅದು ಎಮ್ ಆರ್ ಪಿ ಎಲ್ ಆ ಟೈಮಲ್ಲಿ ಎಕ್ಸ್ಟೆನ್ಷನ್ ಆಗುವಾಗ ಅದಕ್ಕೆ ಬೇಕಾದಂತಹ ಇಂಡಸ್ಟ್ರಿಯಲ್ಗೆ ಅಪ್ಲಯನ್ಸಸ್ ಏನು ಬೇಕು ಅಂತ ಒಂದು ವಸ್ತುಗಳು, ಸೇಫ್ಟಿ ಬೇರೆ ಬೇರೆ ಥರದಿಗೆ ಒಂದು ಅಂಗಡಿಯನ್ನು ಮಾಡಿ ಅದನ್ನು ನಡೆಸ್ತಾ ಇದ್ದವ.
ಚೆನ್ನಾಗಿ ಹೋಗ್ತಿತ್ತು.
ಚೆನ್ನಾಗಿ ನಡೀತಾ ಇತ್ತು. ಬಜರಂಗದಳ ಕಲಾವರಲ್ಲಿ ಸೇರ್ಕೊಳ್ತಾನೆ. ಈ ಹಿಂದೂ ಮುಸ್ಲಿಂ ಗಲಾಟೆ ಜಾಸ್ತಿ ಆಗುತ್ತಾ ಅದರಲ್ಲಿ ಸ್ವಲ್ಪ ಟಾರ್ಗೆಟ್ ಆಗಿ ಬೇರೆಯವರು ಹೇಗಿರ್ತಾರೆ ಅಂತ ಹೇಳಿದ್ರೆ ಆ, ಯಾ- ಯಾರು ಏನಾದರೂ ಮಾಡ್ಕೊಳ್ಳಿ ಅಂತ ಇರ್ತಾರೆ. ಕೆಲವರು ಈ ಹಿಂದುತ್ವದ ಪರವಾಗಿ ನಿಲ್ಲುವಂಥ ಯುವಕರು, ಕೆಲವರು ಆ, ಇಂಥದ್ದು ಆಗ್ಬಾರ್ದು ಅನ್ನುವಂಥ ಒಂದು ಅವ್ರ ಹತ್ರ ಹೆಚ್ಚಿನ ಒಲವು ಇರ್ತದೆ. ಸಾಮಾನ್ಯವಾಗಿ ಒಂದು ಎಂಬತ್ತು ಪರ್ಸೆಂಟ್ ಜನ ಸುಮ್ಮನೆ ಇರ್ತಾರೆ, ಒಂದು ಇಪ್ಪತ್ತು ಪರ್ಸೆಂಟ್ ಅದರಲ್ಲೂ ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಆಗಿ ಅದನ್ನು ವಿರೋಧ ಮಾಡುವಂಥ ಯುವಕರು ಮನಸ್ಥಿತಿಯಲ್ಲಿ ಇರ್ತಾರೆ. ಅಂಥವರಲ್ಲಿ ಸುಹಾಸ್ ಕೂಡ ಒಬ್ಬನು.
ಅದಾದ ಮೇಲೆ ಮುಂದೆ ಏನಾಯ್ತು ಅವನ ಜೀವನದಲ್ಲಿ ಅಂತ ಹೇಳಿದ್ರೆ, ಆ ನಂತರ ಆ ಶಾಪ್ ಬಿಟ್ಟೇ ಬಿಟ್ನಾ ಅಥವಾ ಹೇಗೆ?
ಆ- ಆಮೇಲೆ ಶಾಪ್ ಬಿಟ್ಟು ಎಮ್ ಆರ್ ಪಿ ಎಲ್ ಅಲ್ಲಿ ಜಾಬ್ಗೆ ಸೇರ್ಕೊಂಡಿದ್ದ. ಜಾಬ್ ಜಾಬ್ಗೆ ಸೇರಿ ಅಲ್ಲಿ ಜಾಬ್ ಪರ್ಮನೆಂಟ್ ಆಗಿತ್ತು ಒಂದು job M R P L ಅಲ್ಲಿ. ಇದರಲ್ಲಿ ಪರ್ಮನೆಂಟ್ ಅಂದ್ರೆ ಕಾಂಟ್ರಾಕ್ಟ್ ಬೇಸಲ್ಲಿ ಪರ್ಮನೆಂಟ್ ಅಂತ ಹೇಳಿದ್ರೆ ಇವರನ್ನ ತೆಗೆಯುವ ಹಾಗಿಲ್ಲ, ಇವ್ರು ಯಾರೇ ಕಾಂಟ್ರಾಕ್ಟರ್ ಚೇಂಜ್ ಆದ್ರೆ ಇವರು ಅಲ್ಲೇ ಇರ್ತಾರೆ, ಹಾಗೆ ಹಾಗೆ ಒಂದು ಜಾಬ್ ಇತ್ತು. ಬಟ್ ಕೇಸಿನ ವಿಷಯದಲ್ಲಿ ಹಿಂದುತ್ವದ ಇದರಲ್ಲಿ ಕೇಸ್ ವಿಚಾರ ಬಂದಾಗ ಕೆಲಸ ಅದು ಕಳ್ಕೊಂತಾನೆ ಸುಹಾಸ್. ನಂತರಕ್ಕೆ ಹೊಯ್ಗೆ ಇದ್ರದ್ದು ಮರಳಿದ್ದು ಎಲ್ಲ ಇದು ಇದು ಮಾಡ್ತಾ ಇದ್ದಾನೆ.
ಟಿಪ್ಪರ್.
ಹೌದು, ಟಿಪ್ಪರ್. ಮೋಸ್ಟ್ ಆಫ್ ಆಲ್ ಇದರಲ್ಲೂ ಕೂಡ ವಿರೋಧ ಇತ್ತು ಅಂತ, ಮರಳು ದಂಧೆಯಲ್ಲಿ ಅದರಲ್ಲೂ ಕೂಡ ವಿರೋಧ ಕಟ್ಕೊಂಡಿದ್ದ ಅಂತ ಒಂದು ಬಲ್ಲ ಮೂಲಗಳ ಪ್ರಕಾರ ತಿಳಿದು ಬಂದಿದೆ. ಎ ಒನ್ ಸಫ್ವಾನ್ ಇದಾನಲ್ಲ, ಎ ಒನ್ ಸಫ್ವಾನ್ ಕೂಡ ಒಂದು ದೊಡ್ಡ ಮರಳು ದಂಧೆಯಲ್ಲಿ ಇರುವಂತಹ ಒಬ್ಬ ವ್ಯಕ್ತಿ.
ಹಾ,
ಇವ ಕೂಡ ಮರಳು ದಂಧೆಗೆ ಇಳಿತಾನೆ. ಅಂದ್ರೆ ಹಿಂದುತ್ವದಲ್ಲಿ ಅವರಿಗೆ ಕಾಂಪಿಟೇಷನ್ ಇತ್ತು, ಈ ವ್ಯವಹಾರದಲ್ಲೂ ತಿರ್ಗಾ ಕಾಂಪಿಟೇಷನ್ ಇತ್ತು, ತಿರ್ಗಾ ಗೋ ವ್ಯವಹಾರ ಇದರಲ್ಲೂ ಕೂಡ ಸ್ವಲ್ಪ ಇದಿತ್ತು. ಹಾಗೆ ಎಲ್ಲದರಲ್ಲಿ ಇದು ಮಾಡುವಾಗ ಇವನನ್ನು ಮುಗಿಸಿಬಿಡುವ ವಿಚಾರಕ್ಕೆ ಬರ್ತಾರೆ.
ಯಾಕಂದ್ರೆ ಇಲ್ಲಿ ಒಂದು ಎರಡು ಲಕ್ಷನೋ ಮೂರು ಲಕ್ಷ ರೂಪಾಯಿ ಸುಪಾರಿ ಅಂತಾರೆ. ಅದು ನಿಮ್
ಇದು ಇದರಲ್ಲಿ ಚಿಕ್ಕ ಅಮೌಂಟ್ ಆದ್ರೆ ಅದರಲ್ಲಿ ಬಹುದೊಡ್ಡ ಅಮೌಂಟ್ ಸಂದಾಯ ಆಗಿರ್ಲಿಕ್ಕೆ ಸಾಕು ನಮ್ಗೆ ತೋರಿಸ್ಲಿಕ್ಕೆ ಲೆಕ್ಕಕ್ಕೆ.
ಸಫ್ವಾನ್ಗೆ ಮತ್ತೆ ಇವ್ರಿಗೇನು ಡೈರೆಕ್ಟ್ ಆಗಿ ವಿರೋಧಗಳೇನಿರ್ಲಿಲ್ಲ.
ಫೋನ್ಗೆ ಅಂದ್ರೆ
ಈ ಮರಳು ದಂಧೆ ಸಮಸ್ಯೆಗಳಿದ್
ಮರಳು ದಂಧೆ ಸಪ್ ಮತ್ತೆ ಇದರಲ್ಲಿ ಸಫ್ವಾನ್ಗೆ ಮತ್ತೆ ಸುಹಾಸ್ಗೆ ಅಷ್ಟೇನು ದೊಡ್ಡ ಮಟ್ಟದ ವಿರೋಧ ಇರ್ಲಿಲ್ಲ. ಇಲ್ಲಿ ಇದ್ದಿದ್ದು ಇನ್ನೊಬ್ಬ ಪ್ರಶಾಂತ್ ಅಂತ ಹುಡುಗ ಇದ್ದ.
ಹಾ,
ಪ್ರಶಾಂತ್ಗೆ ಮತ್ತೆ ಸಫ್ವಾನ್ಗೆ ತುಂಬಾ ವಿರೋಧ ಇತ್ತು.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಗಲಾಟೆ ಆಗಿರುತ್ತೆ ಇಬ್ಬರ ಮಧ್ಯಾಹ್ನ, ಕಲವರದಲ್ಲೇ ಗಲಾಟೆ ಆಗಿರುತ್ತೆ.
ಆ ಗಲಾಟೆ ಆಗಿತ್ತು ಇಬ್ಬರ ಮಧ್ಯೆ. ಅವರು ಅಂದ್ರೆ ಅವರವರಿಗೆ ಅವರ ಮಧ್ಯೆ ಗಲಾಟೆ ಆಗುವಾಗ ಸುಹಾಸ್ ಮಧ್ಯಕ್ಕೆ ಹೋಗ್ತಾ ಇದ್ದ ಯಾವಾಗ್ಲೂ.
ಇದಾದ ಮೇಲೆ ಅವತ್ತು ನೀವು ಆ ಕಳೆದ ಮೂರು ದಿವಸ ಎಲ್ಲಿದ್ದವನು? ಹತ್ತೆ ಹಿಂದೆ ಮೂರ್ನಾಲ್ಕು ದಿವಸ.
ಹೌದು, ಹಿಂದಿನ ಮೂರು ದಿವಸ ಅಂದ್ರೆ ಭಾನುವಾರ ಇಲ್ಲಿ ನಮ್ಮ ಕಾರಿಂಜದಲ್ಲಿ ರಂಗಪೂಜೆ ಇತ್ತು ಅವನ ಹೆಸರಲ್ಲಿ. ಆ ಅದಕ್ಕೆ ಬಂದಿದ್ದ ಅವನ್, ಅವನೇ ಬಂದು ಎಲ್ಲ ಪೂಜೆ ಮಾಡಿ. ಮಾರನೇ ದಿವಸ ಅವನ್ ಚಿಕ್ಕಪ್ಪಂದು ಮಗಳಿದ್ದು ಅಂದ್ರೆ ತಂಗಿದ್ದು ಮದುವೆ ಇತ್ತು. ಆ ದಿವಸ ಕೂಡ ಅವನು ಅಲ್ಲೇ ಇದ್ದ, ನಾವು ಒಟ್ಟಿಗೆ ಎಲ್ಲ ಮದುವೆ ಇದ್ದ. ಮತ್ತೆ ಮಾರನೇ ದಿವಸ ಕೂಡ ಇದ್ರಿದ್ದು ಫಂಕ್ಷನ್ ಇತ್ತು, ರಿಸೆಪ್ಷನ್ ಅದು ಇದು ಅಂತ ಎಲ್ಲ ಫಂಕ್ಷನ್ ಇತ್ತು, ಅಲ್ಲಿ ಇರ್ಬೇಕಾಗಿತ್ತು ಅವ. ಆ ಮಧ್ಯದಲ್ಲಿ ಅವನು ಇದು ಇಲ್ಲಿಗೆ ಬಜಿಪೆಗೆ ಅಂತ ಬಂದು ಹೀಗಾಗಿದೆ. ಮತ್ತೆ ಕೆಲವರು ಹೇಳಿದ್ರಂತೆ, ನಿನ್ನ ಹತ್ರ ಆಯುಧ ಇಲ್ದೇನೆ ಸುಮ್ನೆ ಯಾಕೆ ಸುತ್ತಾಡ್ತಾ ಇದ್ದೀಯ ಅಂತ. ಅದಕ್ಕೆ ಮರ್ಡರ್ ಆಗುವ ಮೂರು ದಿವಸ ಮುಂಚೆ ಸಿ ಸಿ ಬಿನವರು ಬಂದು ಎಲ್ಲ ಹತ್ಯಾರು ಏನ್ ವಾಹನದಲ್ಲಿದೆ ಅದೆಲ್ಲ ಸೀಸ್ ಮಾಡ್ಕೊಂಡು ಹೋಗಿದ್ದಾರೆ, ತಕೊಂಡು ಹೋಗಿದ್ದಾರೆ. ತಕೊಂಡು ಹೋಗಿ ತಿರ್ಗಾ ಅವನಿಗೆ ಧಮಕಿ ಕೊಟ್ಟಿದ್ದಾರೆ ಅಂತೆ, ನೀನ್ ಇನ್ನೊಂದ್ಸಲ ಏನಾದ್ರೂ ಇಟ್ಕೊಂಡ್ರೆ, ವಾಹನದಲ್ಲಿ ಇಟ್ಕೊಂಡ್ರೆ ನಿನ್ಗೆ ಕಾಲಿಗೆ ಶೂಟ್ ಮಾಡ್ತೇವೆ, ಡಕಾಯಿತಿ ಕೇಸ್ ಹಾಕ್ತೇವೆ ಅನ್ನುವಂತ ಒಂದು ವಿಚಾರವನ್ನ ಹೇಳಿದ್ ನನ್ನ ಹತ್ರನೂ ಹೇಳಿದ್ದಾನೆ. ಮತ್ತೆ ಈ ಮದುವೆ ದಿವಸ ರಿಸೆಪ್ಷನ್ ಅಂತ ಹೇಳಿದ್ನಲ್ಲ, ರಿಸೆಪ್ಷನ್ ದಿವಸ ಕೆಲವರು ಹೇಳಿದ್ರಂತೆ, ನೀನು ಖಾಲಿ ಗಾಡಿಯಲ್ಲಿ ಏನು ಇಟ್ಕೊಳ್ದೇನೆ ಓಡಾಡ್ತಾ ಇದೀಯಾ, ಇದು ಅಪಾಯ ಅಲ್ವಾ ಅಂತ. ಅದಕ್ಕೆ ಅವ ಹೇಳಿದ, ಅದಕ್ಕೆ ಅವರು ಎಲ್ ಎಲ್ರ ಮುಂದೆ ಹೇಳಿದ್ದಂತೆ, ಆ ಹೀಗೀಗೆ ನನ್ನನ್ನು ಸಿ ಸಿ ಬಿ ಪೊಲೀಸ್ನವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನಾನೊಂದು ವೇಳೆ ಈ ಮದುವೆ ಹೊತ್ತಲ್ಲಿ ಆಯುಧ ಇಟ್ಕೊಂಡು ಓಡಾಡಿದ್ರೆ ಅರೆಸ್ಟ್ ಆದ್ರೆ ಮತ್ತೆ ಮದುವೆ ಮನೆಯಲ್ಲೆಲ್ಲ ನ್ಯೂಸ್ ಆಗ್ತದೆ, ಮದುಮಗಳ ಅಣ್ಣ ಅರೆಸ್ಟ್ ಆಗಿದ್ದಾನಂತೆ, ಹಾಗೆ ಹೀಗೆ.
ಅಣ್ಣ ಆಗ್ಬೇಕಿತ್ತಲ್ಲ.
ಅಣ್ಣ ಆಗ್ಬೇಕು ಅಂದ್ರೆ ತಂಗಿ ಮದುವೆಯಲ್ಲಿ ಸುದ್ದಿ ಆಗ್ತದೆ, ಅಣ್ಣ ಹೀಗೀಗೆ ಅರೆಸ್ಟ್ ಆದ ಆಗಿತ್ತಂತೆ ಹೀಗಿತ್ತಂತೆ, ಅದೆಲ್ಲ ಬೇಕ ಬೇಡ, ಆಮೇಲೆ ಬೇಕಾದ್ರೆ ನೋಡುವ ಅಂತ ಹೇಳಿದ್ನಂತೆ.
ಹಾ,
ಮದುವೆ ಆಗೋ ಮುಂಚೆನೆ ಮರ್ಡರ್ ಆಗಿದೆ. ಮಂಗಳವಾರ ದಿವಸ ಒಂದು ಮರ್ಡರ್ ಆಗಿದ್ದು, ಸೋಮವಾರ ದಿವಸ ಮದುವೆ, ಮಾರನೇ ದಿವಸ ರಿಸೆಪ್ಷನ್ ಎಲ್ಲ ಇತ್ತು, ಹೋಗ್ಬೇಡ ಅಂತ ಕೆಲವರು ಹೇಳಿದ್ದಾರೆ. ಮತ್ತೆ ಅದೇ ಹೇಳಿದ್ನಲ್ಲ ನಾನು, ಆಯುಧ ಇಲ್ದೇನೆ ನೀನ್ ಯಾಕೆ ಹೋಗ್ತೀಯಾ, ನಿನ್ನ ನಿನ್ಗೆ ಅದು ಹೋಗ್ಬಾರ್ದು ಅಂತ ಕೆಲವರೆಲ್ಲ ಫ್ರೆಂಡ್ಸ್ ಹೇಳಿದ್ದಕ್ಕೆ ಹಾಗೆ ಹೇಳಿದ್ನಂತೆ ಅವ. ಸಿ ಸಿ ಬಿ ಅವರು ಹೀಗೀಗೆ ಹೆದರಿಸ್ತಾರೆ, ಮತ್ತೆ ಅರೆಸ್ಟ್ ಮಾಡಿದ್ರೆ ಮತ್ತೆ ಮದುವೆ ಮನೆಯಲ್ಲಿ ಸುದ್ದಿ ಆಗ್ತದೆ, ಹಾಗಾಗಿ ನಾನು ಆಯುಧ ಇಟ್ಕೊಂಡಿಲ್ಲ ಅಂತ ಒಪ್ಕೊಂಡಿದ್ದ.
ಈ ಮರಳು ಬಿಸ್ನೆಸ್ ಇತ್ತಲ್ಲ ಸರ್, ಇದರಲ್ಲಿ ಇದರಲ್ಲಿ ಹೇಗೆ ಲಾಭ ಇತ್ತ ಕೊನೆಯದಾಗೆಲ್ಲ ಚೆನ್ನಾಗೇನಾದರೂ?
ಹ್ಮ್ ಮರಳು ಬಿಸ್ನೆಸ್ ಅವನಿಗೆ ಅಂದ್ರೆ ಲಾಭ ಇರ್ಲಿಕ್ಕೂ ಸಾಕು, ಅದು ನಮ್ಗೆ ಅಂದ್ರೆ ನಾನು ಅಷ್ಟ ಅಷ್ಟೇನು ಅದ್ರ ಅವನ ವ್ಯವಹಾರದಲ್ಲಿ ಇದು ಮಾಡ್ತಾ ಇರ್ಲಿಲ್ಲ.
ಅಷ್ಟಿದಿಲ್ಲ.
ಬಟ್ ಒಳ್ಳೆ ಇದು ಇದು ಮಾಡ್ತಾ ಇದ್ದ ಅಂತ ಒಂದು ಟಿಪ್ಪರ್ ತಗೊಂಡಿದ್ದ, ಜನ ಇಟ್ಕೊಂಡು ಮಾಡ್ತಾ ಇದ್ದವ.
ಕೊನೆಯದಾಗ ಅನಾರೋಗ್ಯಕ್ಕೆ ಒಳಗಾಗ್ತಾರೆ ಒಂದು ತಾಯಿಯವರು.
ಹ್ಮ್ ಇದು ಒಂದು ವರ್ಷ ಮುಂಚೆ ಸರ್.
ಇದು ಎಷ್ಟು ವರ್ಷ ಆಗಿದೆ?
ಅವನಿಗೆ ಬೇಲ್ ಸಿಕ್ಕಿ ಜಾಮೀನು ಸಿಕ್ಕಿದ್ರೆ ಆ ಒಂದು ವರ್ಷ ಮುಂಚೆ ಇವನಿಗೆ ಜಾಮೀನು ಸಿಗುವ ಸಿಕ್ಕಿದ ಮೇಲೆ ತಾಯಿಗೆ ಶುರುವಾಗಿದ್ದು.
ಹಾ,
ಯಾವುದು ಟೆಸ್ಟ್ ಮಾಡಿದಾಗ ಅವರಿಗೆ ಕ್ಯಾನ್ಸರ್ ಗೆಡ್ಡೆ ಬೆಳವಣಿಗೆ ಆಗಿದೆ ಅಂತ. ಹಾಗಾಗಿ ಆಮೇಲೆ ಅವನೇ ಎಲ್ಲ ಆಸ್ಪತ್ರೆಗೆ ಕರ್ಕೊಂಡೋಗಿ ಅದಕ್ಕೆ ಕಿಮೋ ಆಗಿದೆ, ರೇಡಿಯೇಷನ್ ಆಗಿದೆ, ಎಲ್ಲ ಆಗಿದೆ, ಎಲ್ಲ ಅದನ್ನೆಲ್ಲ ಅವನೇ ಕರ್ಕೊಂಡೋಗಿ ಕರ್ಕೊಂಡ್ಬಂದ. ಅಂದ್ರೆ ಮಂಗಳೂರು ಅಲ್ಲಿ ಹಳ್ಳಿಯಿಂದ ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕಿತ್ತು. ರೇಡಿಯೇಷನ್ ಅಂದ್ರೆ ಕಿಮೋ ಆದ್ಮೇಲೆ ರೇಡಿಯೇಷನ್ ಆಗಿತ್ತು. ರೇಡಿಯೇಷನ್ ಅಂದರೆ ಅದು ತುಂಬ ನಿತ್ರಾಣ ಆಗ್ತಾರೆ ಜನ, ಯಾರು ತಗೋತಾರೆ ಅವರು. ಹಾಗಾಗಿ ವೆಹಿಕಲ್ ಮಾಡಿಕೊಂಡೇ ಕರ್ಕೊಂಡೋಗಿ ಕರ್ಕೊಂಡು ಬರಬೇಕಾಗ್ತದೆ. ಅದನ್ನೆಲ್ಲ ಮಾಡಿದ್ದವ, ಜವಾಬ್ದಾರಿ ತಗೊಂಡು ತಾಯಿ ಒಳ್ಳೆ ರೀತಿಯಲ್ಲಿ ನೋಡ್ಕೊಂಡಿದ್ದ.
ಇದ್ರ ಮಧ್ಯೆ ಬೈಕ್ ಎಲ್ಲ ಏನದು ಆಕ್ಚುಲಿ ಬೈಕ್ ಓಡಿಸ್ತಾ ಇದ್ದಿದ್ದೆಲ್ಲ?
ಬೈಕ್ ಅಂದರೆ ಈಗಲ್ಲ, ಅದು ಮುಂಚೆ ಒಂದು ಕಾಲೇಜ್ ಲೈಫಲ್ಲಿ ವೀಲಿಂಗ್ ಅಂತ ಅದೊಂದು ಈಗ ಬ್ಯಾನ್ ಆಗಿದೆ. ಅದು ಮುಂಚೆ ಅದೊಂದು ವೀಲಿಂಗ್ ಅನ್ನುವ ಒಂದು ಗೇಮ್ ಗೇಮ್ಸ್ ಇತ್ತು. ಇವ ರಾಜ್ಯ ಮಟ್ಟದಲ್ಲಿ ಅದನ್ನೆಲ್ಲ ಪ್ರತಿನಿಧಿಸಿ ತುಂಬ ಅದರಲ್ಲೂ ಅಭಿಮಾನಿಗಳನ್ನು ಗಳಿಸಿಕೊಂಡಿದ್ದ. ಅಂದ್ರೆ ಇವನು ಅಂದ್ರೆ ಎಲ್ಲ ಒಂಥರ ವೀಲಿಂಗ್ ಅಲ್ಲಿ ಒಂಥರ ಒಂಥರ ಹೆಸರು ಮಾಡಿದ್ದ ಒಂದು ಒಂದು ಹತ್ತು ವರ್ಷ ಮುಂಚೆ. ಆವಾಗ ಅಂದ್ರೆ ಈಗ ವೀಲಿಂಗ್ ಬ್ಯಾನ್ ಆಗಿದೆ, ಅವಾಗ ಎಲ್ಲ ಅಲೌಡ್ ಇತ್ತು, ಎಲ್ಲ ಕಾಂಪಿಟೇಷನ್ ನಡೀತಾ ಇತ್ತು. ಈಗ ರೇ ಬೈಕ್ ರೇಸಿಂಗ್ ಇದೆಲ್ಲ ಅದೇ ತರ ಬೈಕ್ ವೀಲಿಂಗ್ ಅನ್ನುವಂಥ ಒಂದು ಕಾಂಪಿಟೇಷನ್ ಅದು ಇದೆಲ್ಲ ಇತ್ತು. ಅದರಲ್ಲಿ ತುಂಬ ಹೆಸರು ಗಳಿಸಿದ್ದ.
ಅದಾದ್ಮೇಲೆ ತಂದೆಯವರು ಅಲ್ಲೇ ಹೋಟ್ಲ್ ಇಟ್ಕೊಂಡಿದ್ರಲ್ಲ ಬಜ್ಪೆಯಲ್ಲಂತೆ.
ಬಜ್ಪೆಯಲ್ಲಿ ಹೋಟ್ಲು ಅಂತಲ್ಲ ಸರ್, ಅದು ಅವ್ರದ್ದು ಇದ್ದಿದ್ದು ಇಡ್ಲಿ ಚಪಾತಿ ದೋಸೆ ಮಾಡಿ ಎಲ್ಲ ಇದು ಕೊಡುವಂಥದ್ದು, ಅಂಗಡಿಗೆ ಹೋಟ್ಲಿಗೆ ಎಲ್ಲ ಮಾಡುವಂಥದ್ದು. ಹೋಟ್ಲು ಅವರೇನು ಇದು ಹೋಟ್ಲಿಲ್ಲ, ಈ ಸಮಾರಂಭಕ್ಕೆ ಕ್ಯಾಟ್ರಿಂಗ್ಗೆ ಇದೆಲ್ಲ ಇಡ್ಲಿ ದೋಸೆ ಈ ನೀರು ದೋಸೆ ಅಂತ ಇಡ್ಲಿ ಚಪಾತಿ ಅಂಥದ್ದೆಲ್ಲ ಮಾಡಿ ಕೊಡುವಂಥದ್ದು ಇದು ಮಾಡ್ತಾ ಇದ್ದಿದ್ದು ಅವ್ರ ವ್ಯವಹಾರ ಬಜ್ಪೆಯಲ್ಲಿ.
ಕೊನೆಗೆ ಅವರು ಅಲ್ಲಿ ನಿಲ್ಸ್ ಬಿಟ್ರ ಅದನ್ನ?
ಇವನಿಗೆ ಸುಹಾಸನಿಗೆ ಜಾಮೀನು ಸಿಗ್ತದೆ ಅಂತ ಹೇಳುವ ಹೊತ್ತಿನಲ್ಲಿ ನಾವು ಅಲ್ಲಿದ್ರೆ ಈಗ ಮಗ ಅಲ್ಲಿಗೇನೆ ಬರ್ತಾನೆ, ಅದು ಹೀಗಾಗಿ ಜಾ ಏನಾದರೂ ಮುಂದಕ್ಕೆ ಏನಾದರೂ ಅವನಿಗೆ ಅಪಾಯ ಆಗ್ಬಹುದು ಅನ್ನೋ ಕಾರಣಕ್ಕೆ ಇಲ್ಲಿ ಅಲ್ಲಿ ಎಲ್ಲ ವ್ಯವಹಾರ ಬಿಟ್ಟು ಊರಿಗೆ ಬಂದು ಇಲ್ಲಿ ನೆಲೆಸ್ತಾರೆ. ಇಲ್ಲಿ ಅಂದ್ರೆ ಮನೆ ಇದಕ್ಕೆ ಫಾರ್ಮ್ಗೆ ಇದು ತೋಟಕ್ಕೆ ಕೆಲಸ ಮಾಡ್ಲಿಕ್ಕೆ ಅಂತ ಕಟ್ಕೊಂಡು ಅದರಲ್ಲಿ ಬಂದು ನಿಲ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವ ಅವನಿಗೆ ಆಮೇಲೆ ಅದು ಸರಿಯಾಗ್ಲಿಲ್ಲ, ಇಲ್ಲಿ ಎಲ್ಲ ವ್ಯವಸ್ಥೆ ಇಲ್ಲ ಅಂತ ಆಮೇಲೆ ಅವ ಅಲ್ಲೇ ಮನೆ ಮಾಡಿದ್ದಾನೆ ಕೋಡಿಕೆರೆಯಲ್ಲಿ. ಹಾಗೆ
ಮದುವೆ ಮಾಡ್ಕೊಂಡಿದ್ರ ಹೇಗೆ ಅವರು?
ಮದುವೆ ಆಗಿಲ್ಲ ಸರ್, ಅವಿವಾಹಿತ. ಮದುವೆ ಮಾಡುವ ಆಲೋಚನೆಯಲ್ಲಿ ಇದ್ದೆವು.
ನಾನು ಹಾಗೆ ಸ್ಥಳೀಯರಿಂದ ಸ್ವಲ್ಪ ಮಾಹಿತಿ ಪಡೆದಿದ್ದನ್ನ ಕೇಳ್ತೇನೆ. ನೀವು ವಿಶೇಷವಾಗಿ ಮಂಗಳೂರಿಗೆ ಗೃಹ ಮಂತ್ರಿಗಳು ಬರ್ತಾರೆ, ಕಾಂಗ್ರೆಸ್ನಲ್ಲಿ ಇದ್ರಂತಲ್ಲ ನೀವೆಲ್ಲ, ಭಾರಿ ಕೆಲಸ ಮಾಡ್ದಂತವ್ರಲ್ಲ ಒಂದ್ ಕಾಲದಲ್ಲಿ.
ಹ್ಮ್ ನಮ್ಮ ಅಂದ್ರೆ ತಂದೆ ಟೈಮಲ್ಲಿ ಅಂದ್ರೆ ರಮಾನಾಥ್ ರೈ ಮತ್ತೆ ತಂದೆಯವರು, ರಮಾನಾಥ್ ರೈ ಓಟಿಗೆ ನಿಲ್ಲುವ ಮುಂಚೆ ಒಡನಾಟದಲ್ಲಿ ಇದ್ದವರು. ನಮ್ಮ ಮನೆಗೆ ಬಂದು ಎಲ್ಲ ತುಂಬಾ ತಂದೆಯವರ ಹತ್ರ ತುಂಬಾ ಆತ್ಮೀಯವರಾಗಿ ಇದ್ದವರು. ಅದರಿಂದ ಈಚಿನವರೆಗೂ ಅಂದ್ರೆ ಮೊನ್ನೆವರೆಗೂ ನಮ್ಮ ಅಣ್ಣ ಎಲ್ಲ ತುಂಬಾ ಅದರಲ್ಲಿ ಕಾಂಗ್ರೆಸ್ ಅಲ್ಲೇ ಕೆಲಸ ಮಾಡಿದವರು. ಲಾಸ್ಟ್ ಟೈಮ್ ಈಗ ಎಂ ಪಿ ಎಲೆಕ್ಷನ್ ಆಗುವಾಗ ಅಣ್ಣನಿಗೇನೆ ನಮ್ಮ ಕಾವಲ್ಮೂಡೂರು ಇದ್ರದ್ದು ಮುತುವರ್ಜಿ ಕೊಟ್ಟಿದ್ರು ಎಲ್ಲ ಇದು ಮಾಡ್ಲಿಕ್ಕೆ, ಉಸ್ತುವಾರಿ ಉಸ್ತುವಾರಿ ಅಣ್ಣನಿಗೆ ಕೊಟ್ಟಿರೋದ್ರಿಂದ ಅವನೊಂದು ಎರಡು ಮೂರು ಲಕ್ಷ ಖರ್ಚು ಮಾಡಿ ಎಲ್ಲ ಮತ ಒಂದು ಇದು ಮಾಡುವಂತ ಒಂದು ಕ್ರೋಢೀಕರಣ ಮಾಡುವಂತ ಕೆಲಸ ಎಲ್ಲ ಮಾಡಿದ್ದ. ಅದು ಕೂಡ ನಮ್ಮ ರಮಾನಾಥ್ ರೈ ಅವರ ಒಂದು ಹೇಳಿಕೆಯ ಮೂಲಕ ಇಲ್ಲಿ ಎಲ್ಲ ಅಣ್ಣ ಬಂದು ಎಲ್ಲ ಕೆಲಸ ಮಾಡಿ ಹೋಗಿದ್ದ.
ಕಾಂಗ್ರೆಸ್ ಅವರು ಬಂದ್ರೆ ಊಟ ಅವ್ರನ್ನೆಲ್ಲ ಒಂದು
ಹೌದು, ತುಂಬಾ ಹಿಂದಿನಿಂದಲೇ ನಮ್ಮ ಮನೆಯಲ್ಲಿ ಎಲ್ಲ ಈಗ ಏನ ಏನಾದ್ರೂ ಎಲೆಕ್ಷನ್ ಆಗ್ತದೆ ಇದಾಗ್ತದೆ ಅಂತ ಹೇಳಿದ್ರೆ ಆ ನಮ್ಮ ಮನೆಯಲ್ಲೇ ಊಟ ಅದು ಇದೆಲ್ಲ ಯಾವುದು ಅವರಿಗೆ ಸಿಹಿ ಎಲ್ಲ ಬೇಕು ಸಭೆಗೆ ಅದು ಇದೆಲ್ಲ ನಮ್ಮ ಮನೆಯಿಂದಲೇ ಹೋಗ್ತಾ ಇತ್ತು. ಇನ್ನು ಕಾರ್ಯಕರ್ತರಿಗೆ ಏನು ಕೆಲಸಕ್ಕೆ ಹೋಗ್ತಾರೆ ಅವರಿಗೆಲ್ಲ ಮನೆಯಲ್ಲೇ ಊಟ ಮಾಡ್ತಾ ಮಾಡಿ ಬಡಿಸ್ತಾ ಇದ್ದಿದ್ದು ಕಾಂಗ್ರೆಸ್ ಪಕ್ಷಕ್ಕೆ.
ಇದು ಮಾಡ್ತಾ ಇದ್ರ.
ಹೌದು, ಈಗ ನಮ್ಗೆ ಉತ್ತರ ಕೊಡುವುದು ಬಿಡಿ, ನಮ್ಮ ಇದಕ್ಕೆ ಒಂದು ಜಸ್ಟ್ ಈಗ ಅವರಿಗೆ ಆ ಬರೋದಿಕ್ಕೆ ಒಂದು ವೇಳೆ ಮುಜುಗರ ಆಗೋದಿದ್ರೆ ಜಸ್ಟ್ ಫೋನ್ ಕಾಲ್ ಆದ್ರೂ ಮಾಡ್ಬೋದಿತ್ತು. ಇಷ್ಟರವರೆಗೆ ನಮ್ಗೆ ಯಾವುದೇ ಸರ್ಕಾರದ ಕಡೆಯಿಂದ ಯಾವುದೇ ತರದ ಒಂದೇ ಒಂದು ಯಾವುದೇ ಸರ್ಕಾರದ ಪ್ರತಿನಿಧಿ ಈವರೆಗೆ ಕಾಲ್ ಮಾಡಿಲ್ಲ, ನಮ್ಮನ್ನು ಒಂದು ಸಂಪರ್ಕಿಸುವ ಒಂದು ಪ್ರಯತ್ನ ಕೂಡ ಮಾಡಿ. ಈ ಮರ್ಡರ್ ಆಗುವ ಹೊತ್ತಲ್ಲಿ ಇವರು ಗೃಹ ಸಚಿವರು ಈ ಇಶ್ಯೂ ತಗೊಂಡೇ ಬಂದಿದ್ರು ಎಲ್ಲಿಗೆ, ಮ್ಯಾಂಗ್ಳೂರಿಗೆ. ಅವರು ಬಂದ ಮೇಲೆ ಅವರು ಮುಸ್ಲಿಂ ಮುಖಂಡರ ಜೊತೆ ಸಭೆ ಮಾಡ್ತಾರೆ. ಅಲ್ಲೇ ನೀವೇನಾದ್ರೂ ಸುಹಾಸ್ ಮನೆಗೆ ಹೋದ್ರೆ ನಾವು ಬಹಿರಂಗವಾಗಿ ಎಲ್ಲ ಮುಖಂಡರು ರಾಜೀನಾಮೆ ಕೊಡ್ತೇವೆ. ಮತ್ತೆ ವಕ್ಫುದ್ ಇಲ್ಲೊಂದು ದೊಡ್ಡ ಮಟ್ಟದ ಪ್ರತಿಭಟನೆ ಆಯ್ತು, ಅದು ಅದಕ್ಕೆ ಲಕ್ಷಾಂತರ ಜನ ಸೇರಿದ್ರು ಅಂತ ಒಂದು ಅದಕ್ಕಿಂತಲೂ ದೊಡ್ಡ ಪ್ರತಿಭಟನೆ ನಿಮ್ ವಿರೋಧವಾಗಿ ನಾವು ಮಾಡ್ಬೇಕಾಗ್ತದೆ. ಹಾಗಾಗಿ ಇವರು ಕೂಡ ಯಾರು ಗೃಹ ಸಚಿವರು ಕೂಡ ಬಂದವರು ಏನೋ ಸುಹಾಸ್ ರೌಡಿ ಶೀಟರ್, ಅವನ ಮನೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅವನು ಹಾಗಿದ್ದ ಹೀಗಿದ್ದ ಅಂತ ಎಲ್ಲ ಹೇಳ್ಕೊಂಡು ಹೇಳಿಕೆ ಕೊಟ್ಟು ಹೋಗಿದ್ದಾರೆ ಹೊರತು ನಮ್ಮನ್ನು ಯಾವುದೇ ಕಾರಣಕ್ಕೂ ಸಂಪರ್ಕ ಮಾಡಲಿಲ್ಲ ಸರ್.
ಇದಾದ ಮೇಲೆ ಈಗ ಎಲ್ಲಿವರೆಗೆ ತನಿಖೆ ಬಂದಿದೆ?
ಈಗ ತನಿಖೆ ಅಂದರೆ ಪೊಲೀಸ್ ಮ- ರಾಜ್ಯ ಮಟ್ಟದ ಪೊಲೀಸ್ ತನಿಖೆ ನಡೀತಾ ಇದೆ. ಇದ್ರ ಸುಹಾಸ್ನ ತಂದೆ ತಾಯಿ ಮತ್ತು ಮಾವ ಹೋಗಿ ಆ, ನಮ್ಮ ಎಂ ಪಿ ಮತ್ತು ಸಂಸದರು ಮತ್ತು ಶಾಸಕರ ಜೊತೆ ಆ, ರಾಜ್ಯಪಾಲರಿಗೆ ಒಂದು ಮನವಿ ಮಾಡಿದ್ದೇವೆ, ಎನ್ ಐ ಎ ತನಿಖೆ ಆಗಬೇಕು ಅಂತ. ಮತ್ತು ಎಂ ಸಂಸದರ ಕಡೆಯಿಂದಲೂ ಕೂಡ ಒಂದು ಗೃಹ ಸಚಿವರಿಗೆ ಒಂದು ಮನವಿ ಮಾಡಲಾಗಿದೆ, ಇದು ಎನ್ ಐ ಎ ತನಿಖೆಯನ್ನೇ ಮಾಡಿಸಬೇಕು ನ್ಯಾಯ ಸಿಗಬೇಕಾದ್ರೆ ಅಂತ.
ಬ್ರದರ್ಸು ಸುಹಾಸ್ಗೆ?
ಒಬ್ಬನೇ ತಮ್ಮ, ಡಿಗ್ರಿ ಆಗಿದೆ. ಈಗ ಕೃಷಿ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡ್ತಾ ಇದ್ದಾನೆ. ಕೃಷಿಯಲ್ಲಿ ಮುಂದುವರಿಬೇಕು ಅಂತ ಒಂದು ಅವನಿಗೇನೋ ಇದಿದೆ. ಹಾಗಾಗಿ ಕೃಷಿಯಲ್ಲಿ ತೊಡಗಿಸಿಕೊಳ್ಳುವಂಥ ಒಂದು ವಿಚಾರ ಇದೆ ಅವನ ಹತ್ರ. ಮನೆಯಲ್ಲಿ ಪರಿಸ್ಥಿತಿ ಅಂದರೆ ಈಗ ಮೊದಲಿಗೆ ಇವು ಎಲ್ಲ ಸುಹಾಸ್ ಎಲ್ಲ ತಂದೆಗೆ ಮ- ತಂದೆಗೆ ಕೂಡ ಶುಗರ್ ಆಗಿ ಅವರಿಗೆ ಏನು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ತಾಯಿದ್ದು ನೀವು ನೋಡಿದ್ದೀರ, ಎಲ್ಲ ಮಾಧ್ಯಮದಲ್ಲಿ ಬಂದಿದೆ ಹೇಗಿದ್ದಾರೆ ಅಂತ. ಹಾಗಾಗಿ ಈಗ ಸುಹಾಸ್ ಇರುವಾಗ ಎಲ್ಲ ಅಲ್ಲಿಂದ ಆ ಹುಡುಗರನ್ನು ಕರ್ಕೊಂಬಂದು ಕೆಲಸ ಮಾಡಿಸಿ ಕರ್ಕೊಂಡು ಹೋಗ್ತಾ ಇದ್ದ. ಬಟ್ ಇವಾಗ ಅವನು ಇಲ್ಲ, ಆ, ಮನೆ ಅನಾಥ ಆಗಿದೆ. ಆಧಾರ ಸ್ತಂಭವಾಗಿದ್ದ ಹುಡುಗನನ್ನು ಕಳ್ಕೊಂಡು. ಈ ಹುಡುಗ ಯಾರು, ಈ, ಆ, ನಮ್ಮ ಸುಹಾಸ್ನ ಸಹೋದರ ಇದ್ದಾನೆ, ಅವನು ಅಷ್ಟಾಗಿ ಎಲ್ಲ ಕೇರ್ ತಗೊಳ್ಳುವಂಥ ಹುಡುಗ ಅಲ್ಲ. ಅಂದರೆ ಸ್ವಲ್ಪ ಈ ಅಟ್ಯಾಚ್ಮೆಂಟ್ ಸ್ವಲ್ಪ ಕಮ್ಮಿ ಅವನ ಹತ್ರ. ಹಾಗಾಗಿ ಈಗ ಮನೆದು ಅಂದರೆ ಸ್ವಲ್ಪ ಅಯೋಮಯ, ಅಲ್ಲೋಲ ಕಲ್ಲೋಲ ಆದಂಗೆ.
ಹುಡುಗರಿಗೆ ಹೇಳ್ಬೇಕಾದ್ರೆ ಈಗ ಈ ಎಲ್ಲ ನೋಡ್ತಾ ಇರ್ತೀರಲ್ಲ ನೀವು?
ಖಂಡಿತ ಜವಾಬ್ದಾರಿ ಇರುವವರು ಹುಷಾರಾಗಿರ್ಬೇಕು. ಆದರೆ ಹುಷಾರಾಗಿದ್ಕೊಂಡ್ರು ಅಂದರೆ ಇಂಥ ಒಂದು ಘಟನೆ ಯಾವುದು ಅಂತ ಹೇಳಿದ್ರೆ ಅಂತ ಹೇಳಿದ್ರೆ ಒಂದನ್ನ ಅವ ವೈಯಕ್ತಿಕವಾಗಿ ತಗೊಂಡಿದ್ದ ಅವನು. ಪ್ರತಿಯೊಬ್ಬರಿಗೂ ಅವರವರದ್ದು ವೈಯಕ್ತಿಕ ನಿರ್ಧಾರಗಳಿರ್ತದೆ. ಈ ಇಲ್ಲಿ ನೋಡಿದ್ರೆ ಖಂಡಿತವಾಗಿಯೂ ಇವರಿಗೆ ಯಾರು ಇಲ್ಲ ಅಂತ ಆಗಿರೋದು ಹೌದು ಆ ಮನೆಯಲ್ಲಿ. ಬಟ್ ಅವನ ವಿಚಾರ ತಗೊಂಡ್ರೆ ಅವ ಕೂಡ ಆ, ನಾವು ಎಷ್ಟೋ ಸಲ ಹೇಳಿದ್ದೇವೆ, ನೋಡು ಮಗ, ನಿನ್ಗೆ ಇದು ಬೇಡ.
ಹಾ.